ಸ್ನೇಹಿತರೆ ನಮಸ್ಕಾರ, Human rights news ವರ್ಲ್ಡ್ಗೆ ಸ್ವಾಗತ. ನಾನು ನಿಮ್ಮ ಪ್ರಶಾಂತ್ PRS. Nithyananda ಗೌಡನ ಮಂಚದ ಕತೆ, ಪತ್ನಿಯೇ ಬಿಚ್ಚಿಟ್ಟ ಸತ್ಯ ಏನಿದು? ನಿತ್ಯಾನಂದ ಗೌಡ ನೀವು ಕೇಳಿರ್ಬೋದು. ಈ ನಿತ್ಯಾನಂದ ಗೌಡ ಯಾರು ಅಂತ ಕಿರು ಪರಿಚಯ ಮಾಡ್ಕೊಂಡು ಬರ್ತೀನಿ. ಇಲ್ಲಿ ಉಡುಪಿ ಜಿಲ್ಲೆಯ ಏನು ಕೋಟಾ ಠಾಣೆಯಲ್ಲಿ ಈತ PSI ಆಗಿ ಕಾರ್ಯನಿರ್ವಹಿಸುತ್ತಿದ್ದ ಸಂದರ್ಭ ಸ್ವಲ್ಪ ಸೈಕೋ ರೀತಿಯ ವ್ಯಕ್ತಿ. ಈತ ಯಾವ ರೀತಿಯೆಲ್ಲ ಜನ ಸಾಮಾನ್ಯರೊಟ್ಟಿಗೆ ನಡ್ಕೊತ ಇದ್ದ, ಯಾವ ರೀತಿ ಈತನ ಬಗ್ಗೆ ಒಂದು ಕೂಗು ಕೇಳಿ ಬಂದಿತ್ತು, ಇವನ ಎಲ್ಲ ಜನ ವಿರೋಧಿ ನೀತಿಗಳನ್ನು ಅನುಸರಿಸ್ತಾ ಇದ್ದ. ಒಂದು ಆಟೋ ಡ್ರೈವರ್ಗಳಿರ್ಬೋದು, ಇವನ ದೌರ್ಜನ್ಯ ಅವರ ಮೇಲೆ ಸಾಕಷ್ಟು ಮಾಡ್ತಾ ಇದ್ದ. ಜನ ಉಗಿದು ಓಡಿಸಿದ್ರು ಇಲ್ಲಿಂದ ಅವನನ್ನು. ಆ ಥರದ ಒಂದು ಈ ನಿತ್ಯಾನಂದ ಗೌಡ ಇವನು. ಈತ ತನ್ನ ಸಿಬ್ಬಂದಿಗಳನ್ನೇ ನಂಬ್ತಾ ಇರಲಿಲ್ಲ, ತನ್ನ ಸಿಬ್ಬಂದಿಗಳ ಮೇಲೆ ಇವನಿಗೆ ಒಳ್ಳೆಯ ಭಾವನೆಗಳಿರಲಿಲ್ಲ. ಈತನಿಗೆ ನನಗನ್ಸುತ್ತೆ ಈತನ ಮೇಲೆ ನಂಬಿಕೆ ಇಲ್ಲ ಅಂತ. ಯಾವ ವ್ಯಕ್ತಿಗಳನ್ನ ಯಾವ ಮನುಷ್ಯರನ್ನ ನಂಬದ ಪರಿಸ್ಥಿತಿಯಲ್ಲಿ ಈತ ಇದ್ದ. ಈಗ ಈತನ ಪತ್ನಿ ಅಮಿತಾ SPಗೆ ದೂರು ಕೊಟ್ಟಿದ್ದಾರೆ. SP ಬರೋ ತನಕ ನಾನು ಇಲ್ಲಿಂದ ಕದಲಲ್ಲ ಅಂತ ಕೂತ್ಕೊಂಡಿದ್ದಾರೆ. ಒಂದು ರೀತಿಯ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ತನಗೆ ಮತ್ತೆ ತನ್ನ ಮಗುವಿಗೆ, ಗಂಡು ಮಗು ಇರೋದು ಅವರಿಗೆ, ಏನು ತನ್ನ ಒಂದು ಕ್ವಾರ್ಟರ್ಸಿಗೆ ಕರೆಸ್ಕೊಂಡು ಸಿಕ್ಕಾಪಟ್ಟೆ ಹೊಡೆದು, ಬೂಟ್ ಕಾಲಲ್ಲೆಲ್ಲ ಹೊಡೆದು ತುಂಬ ದೌರ್ಜನ್ಯ ಮಾಡಿದ್ದಾರೆ ಅಂತ ಆಕೆಯ ಈತನ ಪತ್ನಿ ಮಮತಾ ಅವರು ಹೇಳ್ತಾ ಇದ್ದಾರೆ. ಅಲ್ಲದೆ ಈ ಮಧ್ಯೆ ಈತನ ಒಂದು ಕರಾಳ ಮುಖವನ್ನ ತೆರೆದಿಟ್ಟಿದ್ದಾರೆ. ಈತನ ಒಂದು ಕರಾಳ ಮುಖವನ್ನ ಅವರು ತೆರೆದಿಟ್ಟಿದ್ದಾರೆ. ಸ್ನೇಹಿತರೆ, ಕರಾಳ ಮುಖ ಯಾವ ರೀತಿಯ ಒಂದು ಮುಖವನ್ನ ಇವರಿಂದ ತೆರೆದಿಟ್ಟಿದ್ದಾರೆ ಅಂದ್ರೆ, ಈತ ಏನು ಪಾಸ್ಪೋರ್ಟ್ ಇನ್ನಿತರ ಕೆಲಸಕ್ಕೆ ಬರುವಂತ, ದೂರು ಕೊಡಲು ಇನ್ನಿತರ ಕೆಲಸಕ್ಕೆ ಬರುವಂತ ಸುಂದರ ಯುವತಿಯರನ್ನ ತನ್ನ ಮಂಚಕ್ಕೆ ಕರೆಸ್ಕೊಳ್ತಾ ಇದ್ದ ಅನ್ನುವಂಥ ಒಂದು ಕಠೋರ ಸತ್ಯವನ್ನ ಬಿಚ್ಚಿಟ್ಟಿದ್ದಾರೆ. ನೋಡಿ, ಎಷ್ಟು ಜನರ ಜೀವನದಲ್ಲಿ, ಎಷ್ಟು ಜನರ ಬಾಳಿನಲ್ಲಿ ಈತ ಕೃತ್ಯ ಮಾಡಿರ್ಬೋದು ನೀವು ಎಣಿಸ್ಕೊಳ್ಳಿ. ಸೈಕೋ ರೀತಿಯ ಮನಸ್ಥಿತಿಯ ವ್ಯಕ್ತಿ ಈತ ಈಗ ಬಂಧನದ ಭೀತಿಯಲ್ಲಿದ್ದಾನೆ. ಈತ ಏನು ಬಂಧನ ಆಗುವ ಸಾಧ್ಯತೆ ಇದೆ ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ತನ್ನ ಹೆಂಡತಿಯೇ, ಸ್ವತಃ ತನ್ನ ಹೆಂಡತಿಯೇ ಈತನ ಬಗ್ಗೆ ನನ್ನ ಗಂಡ ಈ ರೀತಿಯಲ್ಲಿ ನನ್ನ ಎದುರು ರೆಡ್ ಹ್ಯಾಂಡ್ ಆಗಿ ಸಿಕ್ಕು ಬಿದ್ದಿದ್ದಾಳೆ ಎನ್ನುವಂತ ದೂರನ್ನ ಕೊಟ್ಟಿದ್ದಾರೆ. ಈಗ ಒಂದು ಸಾಮಾನ್ಯ ವ್ಯಕ್ತಿಗಳಾದ್ರೆ ಇದೆಲ್ಲ ಒಂದು ವೈಯಕ್ತಿಕ ವಿಷಯ ಅಂತ ಬಿಡ್ಬೋದು. ಆದರೆ ಇಲ್ಲಿ ವಿಷಯ ಇರೋ ಒಂದು, ಈತ ಒಬ್ಬ ಅಧಿಕಾರಿ, PSI, SI. Chikkamagaluru ಜಿಲ್ಲೆಯ ಕಳಸ ಠಾಣೆಯಲ್ಲಿ ಈತ ಕಾರ್ಯನಿರ್ವಹಿಸ್ತಾ ಇದ್ದ. ಸ್ವಲ್ಪ ದುರಹಂಕಾರಿ, ಹಿರಿಯರ ಮೇಲೆ ಗೌರವ ಇಲ್ಲದಂಥ ವ್ಯಕ್ತಿ, ಏನೋ ಸಿಕ್ಕಾಪಟ್ಟೆ ಒಂದು ಸ್ವಲ್ಪ ಕರಪ್ಟ್ ಅಧಿಕಾರಿ ಅಂತಲೇ ಹೇಳ್ಬೋದು. ಇಲ್ಲಿಯೂ ಸಹ ಈತನ ಬಗ್ಗೆ ಸಿಕ್ಕಾಪಟ್ಟೆ ಕರಪ್ಷನ್ ಬಗ್ಗೆ ಕೂಗು ಕೇಳಿ ಬಂದಿತ್ತು. ಅಂತಹ ಒಂದು ಅಧಿಕಾರಿ ಈತ ಈತನ ಬಗ್ಗೆ ನಾವು ಸಹ ಇಲ್ಲಿ ಸಾಕಷ್ಟು ಹೋರಾಟ ಮಾಡಿದ್ವಿ, ಹಿಂದೆ ಸಾಕಷ್ಟು ಲೈವ್ಗಳನ್ನು ಸಹ ಮಾಡಿದ್ವಿ. ಒಂದು ದಲಿತ ಯುವಕನ ಮೇಲೆ ಈತ ಹಲ್ಲೆ ಮಾಡಿ ಆತನ ಏನು ಗನ್ನನ್ನು ಹಿಡಿದು ಹೆದರಿಸಿದ್ದು ಸಹ ಪ್ರಕರಣ ಸಹ ಬಯಲಿಗೆ ಬಂದಿತ್ತು. ಈ ಬಗ್ಗೆ ಲೈವ್ ಮಾಡಿ ಈಗಿನ ಏನು MP ಆಗಿರುವಂಥ ಶ್ರೀನಿವಾಸ ಪೂಜಾರಿ ಅವರಿಗೆ ನೇರವಾದ ಪ್ರಶ್ನೆಯನ್ನು ಕೇಳಿದ್ವಿ. ಏನು ಈತ ಈ ಥರ ಮಾಡ್ತಾ ಇದ್ದಾನೆ, ಈ ಬಗ್ಗೆ ತಮ್ಮ ಅಭಿಪ್ರಾಯ? ಯಾಕಂದರೆ ಇಲ್ಲಿಗೆ ಬರಲಿಕ್ಕೆ, ಕೋಟೆ ಠಾಣೆಗೆ ಬರಲಿಕ್ಕೆ ಶ್ರೀನಿವಾಸ್ ಪೂಜಾರಿ ಅವರೇ ಕಾರಣ ಅಂತ ಜನಸಾಮಾನ್ಯರು ಮಾತಾಡ್ತಾ ಇದ್ರು. ಮತ್ತೆ ಎಲ್ರಿಗೂ ಗೊತ್ತಿರುವಂಥ ವಿಷಯ. ಆಗ ಶ್ರೀನಿವಾಸ್ ಪೂಜಾರಿ ಅಂತ ಕೇಳಿದಾಗ, ಇಲ್ಲ, ಆತನ ಬಗ್ಗೆ ಸರಿಯಾದ ಕ್ರಮ ತೆಗೆದುಕೊಳ್ತೀವಿ ಅಂತ ಮಾತಾಡಿದ್ರು. ಅನಂತರ ಈತನನ್ನ ಒಂದು ರೀತಿಯಲ್ಲಿ ಇಲ್ಲಿಂದ ಜನ ಓಡಿಸಿದ್ರು ಅನ್ಬೋದು. ಅಂದ್ರೆ ಈತನನ್ನ ಸಿಕ್ಕಾಪಟ್ಟೆ ಈತನ ಮೇಲೆ ದೂರ ಆಯಿತು. ಮತ್ತೆ ನೊಂದವರು ಈತನ ಮೇಲೆ ಕೇರಳಕ್ಕೆ ಹುಯಿಲ್ ಕೊಡ್ತಾರೆ, ಕೇರಳ ದೇವಸ್ಥಾನಕ್ಕೆ ಹುಯಿಲ್ ಕೊಡ್ತಾರೆ. ಹುಯಿಲ್ ಕೊಟ್ಟು ಇವತ್ತು ಆ ದೇವರ ಮಹಿಮೆ ಕಾಣಿಸ್ತಾ ಇದೆ. ಈತ ಇವನಿಗೆ ಆಗ್ತಾ ಇರೋ ಪರಿಸ್ಥಿತಿ, ಇವನಿಗೆ ನೆಮ್ಮದಿ ಇಲ್ಲದ ಜೀವನ, ಇವನಿಗೆ ಏನು ನೆಮ್ಮದಿ ಇಲ್ಲದೆ ಇವನು ತನ್ನ ಜೀವನವನ್ನು ಕಳೀತಾ ಇದ್ದಾನೆ ಅನ್ನೋದಕ್ಕೆ ಸಂಪೂರ್ಣವಾದ ಚಿತ್ರಣ ನಿಮ್ಮ ಎದುರು ಬರ್ತಾ ಇದೆ. ಪತ್ನಿ ಮಮತಾ ಅವರು ಸಾಕಷ್ಟು ದೂರುಗಳನ್ನ ಮಾಡಿದ್ದಾರೆ, ಸಾಕಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಬಂಧನ ಭೀತಿಯಲ್ಲಿ ನಿತ್ಯಾನಂದ ಗೌಡ ಇದ್ದಾನೆ. ಈತನಿಗೆ ಕೋಟ ಠಾಣೆಯಲ್ಲಿ ಆಗಲಿ, ಉಡುಪಿ ಜಿಲ್ಲೆಯಲ್ಲಿ ಆಗಲಿ ಫ್ಯಾನ್ ಫಾಲೋವರ್ಸ್ ಇರಲಿಲ್ಲ. ಅವನನ್ನ ಬಹಳ ಒಂದು ಹೀರೋ ಮಾಡೋಕ್ಕೆ ಹೊರಟವರೆಲ್ಲ ಮುಖಕ್ಕೆ ಮಸಿ ಬಳಸ್ಕೊಂಡು ಹೋದ್ರು. ಸ್ವತಃ ಇವನ ಠಾಣೆಯಲ್ಲೇ ಸಹ ಇವನ ಅಭಿಮಾನಿಗಳಿರಲಿಲ್ಲ. ಎಷ್ಟು ಜನಕ್ಕೆಲ್ಲ ಇವನು ಅನ್ಯಾಯ ಮಾಡಿದ್ದಾನಂದ್ರೆ ಸಾಕಷ್ಟು ಲೀಸ್ಟ್ಗಳು ಬರ್ತದೆ. ಈತನ ಬಗ್ಗೆ ಹೇಳೋದಾದ್ರೆ ಇನ್ನೂ ಸಾಕಷ್ಟು ವಿಚಾರಗಳಿದೆ. ಇದು ಒಂದು ಈತನ ಮಾಡಿದ ಕರ್ಮ, ಕರ್ಮ ರಿಟರ್ನ್ಸ್ ಅಂತಾರಲ್ಲ, ಕರ್ಮ ರಿಟರ್ನ್ಸ್, ಆ ಕರ್ಮ ರಿಟರ್ನ್ ಆಗಿದೆ. ಕರ್ಮ ನಿತ್ಯಾನಂದ ಗೌಡನಿಗೆ ರಿಟರ್ನ್ ಆಗಿದೆ. ಈತನ ಒಂದು ದುಷ್ಟ ಮುಖವನ್ನ ಸಮಾಜದ ಮುಂದೆ ತಂದಿಟ್ಟಿದ್ದಾರೆ ಈತನ ಪತ್ನಿ ಮಮತಾ ಅವರು. ಏನು ಬಿಲ್ಲವ ಸಮುದಾಯ, ಪೂಜಾರಿ ಸಮುದಾಯಕ್ಕೆ ಸೇರಿದಂತ ಹೆಣ್ಣು ಮಗಳನ್ನ ಇವನು ಮದುವೆ ಆಗಿದ್ದ ಅಂತ ಹೇಳ್ತಾರೆ. ಈಗ ಆ ಹೆಣ್ಣು ಮಗಳಿಗೆ ಮೋಸ ಮಾಡಿ ಕೈ ಕೊಡಲು ನೋಡ್ತಾ ಇದ್ದಾರೆ. ಆದರೆ ಹೆಣ್ಮಗಳು ಅಷ್ಟು ಸುಲಭದಲ್ಲಿ ಬಿಡಲಿಕ್ಕೆ ಸಾಧ್ಯ ಇಲ್ಲ ಈತನನ್ನ. ಯಾಕಂದ್ರೆ ಈತನ ಸತ್ಯ ಮುಖ, ನಿಜವಾದ ಚರಿತ್ರೆ ಗೊತ್ತಿರುವಂತ ಮಹಿಳೆ. ನಿಜವಾದ ಒಂದು ಆತಂಕಕಾರಿ ವಿಷಯ ಏನಂದ್ರೆ, ಈತನಿಗೆ ಕೆಲವು ಅಧಿಕಾರಿಗಳು ಸಪೋರ್ಟ್ ಆಗಿ ನಿತ್ರ ಅಂತ. ಈತ ತಪ್ಪು ಮಾಡಿದಾಗಲೇ ಮೊದಲೇ ಈತನನ್ನ ಸರಿಯಾದ ಕ್ರಮ ಕೈಕೊಂಡಿದ್ರೆ ಈ ತರ ಆಗ್ತಾ ಇರಲಿಲ್ಲ. ಕಾಪು ಠಾಣೆಯಲ್ಲಿ ಒಂದು ಮುಸ್ಲಿಂ ಮಹಿಳೆ ಠಾಣೆಗೆ ಬಂದ ಆ ಮಹಿಳೆಯೊಂದಿಗೆ ಅಸಭ್ಯವಾಗಿ ವರ್ತಿಸಿ ಆ ಮಹಿಳೆಯನ್ನ ಬಳಸ್ಕೊಳ್ಳಲು ನೋಡಿದಾಗ ಈ ಕಾಪು ಠಾಣೆಗೆ ಜನರು ಮುತ್ತಿಗೆ ಹಾಕಿ ಈತನನ್ನು ಹೊಡೆದಿದ್ರು ಅಂತ ಒಂದು ಸುದ್ದಿ ಇದೆ, ಅಥವಾ ಈತನನ್ನ ಮುತ್ತಿಗೆ ಹಾಕಿದ್ರು ಅನ್ನುವಂಥ ಸುದ್ದಿ ಇದೆ. ಆಗ SP ಮಧ್ಯ ಪ್ರವೇಶಿಸಿ ಅಲ್ಲಿ ತಿಳಿ ಮಾಡಿ ಬಿಟ್ಟಿದ್ದಾರೆ ಅಂತ ಒಂದು ಹೇಳ್ತಾರೆ. ಈ ಬಗ್ಗೆ ಎಲ್ಲ ಸಾಕಷ್ಟು ಈ ಹಿಂದೆ ಈತನ ಬಗ್ಗೆ ಕೂಗು ಕೇಳಿ ಬಂದಿತ್ತು, ಈ ಹಿಂದೆ ಈತನ ಬಗ್ಗೆ ಸಾಕಷ್ಟು ಕೂಗು ಕೇಳಿ ಬಂದಿತ್ತು. ಆದ್ರೆ ಈತ ಇನ್ನೂ ಇಂಥ ಚಾಳಿಗಳನ್ನು ಬಿಟ್ಟಿಲ್ಲ, ಇನ್ನೂ ಇಂಥ ದುಷ್ಟ ಕೃತ್ಯಗಳನ್ನು ಈತ ಬಿಟ್ಟಿಲ್ಲ, ಇನ್ನೂ ಮಾಡ್ತಾನೆ ಇದ್ದಾನೆ. ಆ ಬಗ್ಗೆ ಸಾಕ್ಷಿ ಎನ್ನುವಂತೆ ಈಗ ಒಂದೊಂದೇ ವಿಚಾರಗಳು ಬಯಲಿಗಾಗ್ತಾ ಇದೆ. ಪತ್ನಿ ಮಮತಾರವರನ್ನ ಈ ಬಗ್ಗೆ ಸಂಪರ್ಕ ಮಾಡುವಂಥ ಪ್ರಯತ್ನವನ್ನು ಪಡ್ತಾ ಇದ್ದೀವಿ. ಸಿಕ್ಕ ನಂತರ ಅವರ ಸಂಪೂರ್ಣವಾದ ವಿವರಣೆಗಳನ್ನು ನಿಮ್ಮ ಮುಂದೆ ತಂದಿಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಈತನ ಒಂದು ದುಷ್ಟ ಮುಖವನ್ನ ಜನರೆದುರು ತಂದಿಟ್ಟ ಆ ಪತ್ನಿಗೊಂದು ಸೆಲ್ಯೂಟ್ ಅಂತ ಹೇಳ್ತೀನಿ. ಯಾಕಂದ್ರೆ ಇಂಥ ಒಂದು ದುಷ್ಟ ವ್ಯಕ್ತಿ ಸಮಾಜಕ್ಕೆ ಘಾತುಕ. ಈಗ ಅಂದ್ರೆ ಇನ್ನು ಸಾಮಾನ್ಯ ಒಬ್ಬ ಮನುಷ್ಯನಾಗಿದ್ರೆ ಏನಾದರೂ ಸಮಸ್ಯೆ ಇರಲಿಲ್ಲ, ಆದ್ರೆ ಈಗ ಈತೊಬ್ಬ SI ಆಗ್ತಾ ಇದ್ದ, SI ಆಗಿದ್ದಾನೆ. ಎಷ್ಟೋ ಜನರ ಜೀವನ ಇವನ ಕೈಯಲ್ಲಿ ಸಿಗ್ತದೆ, ನೇರವಾಗಿ ಸಿಗ್ತದೆ. ಕಾನೂನು ಅದಕ್ಕೆ ನಾವು ಸಂವಿಧಾನದಲ್ಲಿ ಒಂದು ಅವಕಾಶವನ್ನ ಪೊಲೀಸ್ ಇಲಾಖೆಗೆ ನಾವು ಒಂದು ಮ್ಯಾನ್ಯುವಲ್ ಅಲ್ಲಿ ಕೊಟ್ಟಿದೆ. ಹಾಗಾಗಿ ಇವನು ಎಷ್ಟು ಜನರ ಜೀವನವನ್ನು ಹಾಳು ಮಾಡಿದ್ದಾನೆ ಎಣಿಸ್ಕೊಂಡಿದ್ದೆ ಇವನು, ಎಲ್ಲರ ಜೀವನ ಹಾಳು ಮಾಡಿ ನಾನು ನೆಮ್ಮದಿಯಲ್ಲಿ ಇರ್ತೀನಿ ಅಂತ ಸಾಧ್ಯ ಇಲ್ಲ ಸ್ನೇಹಿತರೆ. ಅದು ನಾನೇ ಆಗಲಿ, ಇನ್ನೊಬ್ಬರೇ ಆಗಲಿ, ಯಾರೇ ಆಗಲಿ, ಇನ್ನೊಬ್ಬರ ಜೀವನವನ್ನು ಹಾಳು ಮಾಡಿದವರಿಗೆ ಕರ್ಮ ರಿಟರ್ನ್ಸ್ ಅಂತ ಅದು ಈ ನಿತ್ಯಾನಂದ ಗೌಡನಿಗೆ ಆಗಿದೆ. ಆ ಕರ್ಮ ರಿಟರ್ನ್ಸ್ ಆಗಿದೆ. ಈ ಮಂಚದ ಕಥೆಯನ್ನು ಇನ್ನೂ ಎಳೆ ಎಳೆಯಾಗಿ ಬಿಚ್ಚಿಡುವಂಥ ಪ್ರಯತ್ನ ಮುಂದಿನ ಎಪಿಸೋಡಲ್ಲಿ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಅವರ ಪತ್ನಿ ಮಮತಾ ಅವರನ್ನು ಸಂಪರ್ಕ ಮಾಡಿ ಈ ಬಗ್ಗೆ ಅವ್ರ ಬಗ್ಗೆ ಅವರ ಹತ್ರ ತಿಳಿದುಕೊಂಡು ನಿಮ್ಮ ಬಳಿ ನಿಮಗೆ ವರದಿಯನ್ನು ಒಪ್ಪಿಸುವಂಥ ಪ್ರಯತ್ನವನ್ನು ಮಾಡ್ತೀವಿ. ಇಷ್ಟೊತ್ತು ನಮ್ಮ ಈ ಸುದ್ದಿಯನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವಕವಾದ ಧನ್ಯವಾದಗಳು. ನಿತ್ಯಾನಂದ ಗೌಡನ ಮುಖ ಎಂಥದ್ದು ಅಂತ ಇಡೀ ಜನರಿಗೆ ತಿಳಿಯಬೇಕು. ಆ ನಿತ್ಯಾನಂದ ಗೌಡನ ನಿಜವಾದ ಮುಖ ಎಂಥದ್ದು ಅಂತ ಪ್ರತಿಯೊಬ್ಬರಿಗೂ ತಿಳಿಯಬೇಕಾದಿದೆ ಆಗಿದೆ. ಇವನಿಂದ ನೊಂದವರು ಯಾರೆಲ್ಲ ಇದ್ದೀರಾ, ಈತನ ಸುದ್ದಿಯನ್ನು ಎಲ್ಲ ಕಡೆಯಲ್ಲಿ ಪ್ರಚಾರ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇಂತಹದ್ದೇ ಸತ್ಯ ಸುದ್ದಿಯನ್ನು ನಿಮ್ಮ ಮುಂದೆ ತಂದಿಡ್ತೀವಿ ಅಂತ ಹೇಳ್ತಾ ಇಷ್ಟೊತ್ತು ನಮ್ಮ ಸುದ್ದಿಯನ್ನು ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವಕವಾದ ಧನ್ಯವಾದಗಳು. ನಮಸ್ತೆ.